Hi guys, welcome back to my YouTube channel. ನನ್ನ ಚಾನಲ್ನಲ್ಲಿ ನಿಮಗಿವತ್ತು ಶಿವರಾತ್ರಿ ಮಾರನೇ ದಿನದ ನಮ್ಮ ಅಪ್ಪ ಅವರ ಮನೆ ದೇವರು ದೇವಸ್ಥಾನದಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ ಫ್ರೆಂಡ್. ಈ ರೀತಿ ಮಾಡ್ತಾರೆ ಫ್ರೆಂಡ್ಸ್. ನಮ್ಮೂರಲ್ಲಿ ಪರವು ಅಂತಾರೆ, ಇಲ್ಲಿ ಪರವು ಮಾಡ್ತಾರೆ ಈ ಥರ. ಪ್ರತಿಯೊಬ್ಬರ ಮನೆಯಲ್ಲೂ ಹಸಿಟ್ಟು ಅಕ್ಕಿ ಎಲ್ಲ ತೊಗೊಬಂದು ಅವರು ಕೂಡ ತರ್ತಾರೆ ದೇವಸ್ಥಾನದವರು. ಅವರು ಕೂಡ ತಂದು ಎಲ್ಲ ಪ್ರತಿಯೊಂದು ಐಟಮ್ಸ್ ಅಂದರೆ ಅನ್ನ, ಕಾಳು ಕಾಳು ಸಾರು ಮತ್ತು ಮುದ್ದೆ, ಪಾಯಸ, ಬೂಂದಿ ಎಲ್ಲ ಕೊಡ್ತಾರೆ ಫ್ರೆಂಡ್ಸ್. ತುಂಬಾ ಚೆನ್ನಾಗಿರುತ್ತೆ. ದೇವ್ರ ಊಟ ಅಂದ್ಬಿಟ್ಟು ಪ್ರತಿಯೊಬ್ಬರು ಕೂಡ ಊರಿನವ್ರನ್ನೆಲ್ಲ ಬಂದು ತಿಂತಾರೆ ಫ್ರೆಂಡ್ಸ್. ಇಲ್ಲಿ ನೋಡಿ ಯಾವ ರೀತಿ ಮಾಡ್ತಾರೆ ಅಂತ ನಮ್ಮೂರಿನಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿ ಮಾರನೇ ದಿವಸ. ಇದು ಸಿದ್ದೇಶ್ವರ ಪರವು ಫ್ರೆಂಡ್ಸ್. ಇದು ತುಂಬಾ ಚೆನ್ನಾಗಿ ಮಾಡ್ತಾರೆ ನೋಡಿ. ನಿಮ್ಮೂರಿನಲ್ಲೂ ಇದೇ ರೀತಿ ಮಾಡ್ತಾರೆ ಅಂದರೆ ಕಾಮೆಂಟ್ ಮಾಡಿ ಪ್ಲೀಸ್. ನನ್ನ ಚಾನಲ್ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿ, ಈ ಈ ವಿಡಿಯೋ ನಾನು ನಿನ್ನೆನೂ ಕೂಡ ಹಾಕಿದ್ನಲ್ಲ, ಇದೇ ದೇವ್ರದ್ದು ಕೂಡ ಮಾಡ್ತಾ ಇರೋದು ಪರವು. ನೋಡಿ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್.